ನಮ್ಮ ತೆರಿಗೆ ನಮ್ಮ ಹಕ್ಕು. ಇವಾಗ ಏನಿದೆ, ಮಹಾರಾಷ್ಟ್ರಕ್ಕೆ ಏನ್ ಕೊಡ್ತಾ ಇದಾರೆ ತೆರಿಗೆನ, ನಮ್ಮ ಪಾಲನ್ನ ತಗೊಂಡೋಗಿ ಎಲ್ಲ ಮಹಾರಾಷ್ಟ್ರ ಕೊಟ್ಬಿಟ್ಟೆಲ್ಲ ಪೂರ್ತಿ ನಮಗೆ ಅನ್ಯಾಯ ಆಗ್ತಾ ಇದೆ. ಈ ಅನ್ಯಾಯದ ಬಗ್ಗೆ ಏನಾದ್ರು ಹೇಳಿದ್ರೆ ನಮ್ಮನ್ನ ದೇಶದ್ರೋಹಿಗಳು ಅಂತಾರೆ. ಇವತ್ತಿನ ದಿವಸ ನಾವೆಲ್ಲ ಪೂರ್ತಿ ನಾವೆಲ್ಲ ಒಟ್ಟಾಗ್ಬೇಕು. ನಮಗ್ ಬರ್ತಕ್ಕಂತ ತೆರಿಗೆನ ನಮಗೆ ಎಲ್ಲ ಪೂರ್ತಿ ಬರೋ ಹಾಗೆ ಎಲ್ಲ ಪೂರ್ತಿ ನಾವು ಹೋರಾಟ ಮಾಡ್ಬೇಕಂತ ಒಂದು ಸಂದರ್ಭ ಅನಿವಾರ್ಯ ಆಗಿದೆ ಇವತ್ತಿನ ದಿವಸ.
ಸರ್, ಇವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಅಭ್ಯರ್ಥಿಯಾಗಿ ಡಿಕೆ ಸುರೇಶ್ ಅವರು ಸ್ಪರ್ಧಿಸಿದ್ದಾರೆ. ಒಂದ್ ಕಡೆ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಆಗಿದೆ. ಹೇಳಿ.
ಇವಾಗ ಜೆಡಿಎಸ್ ನಲ್ಲಿ ಇರ್ತಕ್ಕಂಥ ನಾವೆಲ್ಲ ಹಿಂದೆಗಡೆ 83ರಿಂದ ಜೆಡಿಎಸ್ ನಲ್ಲಿ ಇದ್ದವರು. ಇವಾಗ ಅವಾಗಲೇ ಎಲ್ಲ ಸುರೇಶ್ ಅವ್ರ ಜೊತೆ ಎಲ್ಲ ಪೂರ್ತಿ 75 ಭಾಗ ಎಲ್ಲ ಪೂರ್ತಿ ಎಲ್ಲ ಬಂದ್ಬಿಟ್ಟಿದೀವಿ. ಆವಾಗಲೇ ಜೆಡಿಎಸ್ ಎಲ್ಲರೂ ಎಲ್ಲರೂ ಕೂಡ ಎಲ್ಲ ಪೂರ್ತಿ ಬಂದ್ಬಿಟ್ಟಿದೀವಿ. ಈಗಾಗಲೇ ಎಲ್ಲ ಪೂರ್ತಿ ನಾವೆಲ್ಲ ಸರ್ವೆ ಮಾಡಿರೋ ಪ್ರಕಾರ ಇವಾಗ ಕುಣಿಗಲ್ ಎಲ್ಲ ಕಡೆ ಹೋಗಿದ್ವಿ. ಸಾಕಷ್ಟು ಜನ ಎಲ್ಲರೂ ಎಲ್ಲ ಪೂರ್ತಿ ದಳದಿಂದ ಎಲ್ಲ ಪೂರ್ತಿ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಇವತ್ತು ಈ ಸರಿ ಎಲ್ಲ ಪೂರ್ತಿ ಹೋದ್ ಸರಿ ಏನು 1-2 ಲಕ್ಷದಿಂದ ಏನು ನಾವು ಗೆದ್ದಿದ್ವಿ, ಇವತ್ತು 3 ಲಕ್ಷದಿಂದ ಹೆಚ್ಚಿನ ಬಹುಮತದಿಂದ ಸುರೇಶ್ ಅವ್ರನ್ನ MP ಅವ್ರನ್ನ ಗೆಲ್ಸ್ಕೊಂಡೇ ಗೆಲ್ಸ್ಕೊಂತೀವಿ. ಇವತ್ತು 28 ಕ್ಷೇತ್ರದಲ್ಲಿ ಹಿಂದೆಗಡೆ ನಮ್ಮ MP ಅವರು ಮಾಡಿದಂತ ಕೆಲಸ, ಒಬ್ಬರೇ ಇದ್ದು ಮಾಡಿದಂತ ಕೆಲಸ ಈ ದೇಶಕ್ಕೆ ನಾಂದಿಯಾಗಿದೆ. ಆದ್ರಿಂದ ಅವ್ರನ್ನ ಡಿಕೆ ಸುರೇಶ್ ಅವ್ರನ್ನ ಗೆಲ್ಸ್ಕೋಬೇಕಾದಂತದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಾವು ತಿಳ್ಕೊಂಡಿದ್ದೀವಿ.
ಸರ್, ಈ ಬಾರಿನೂ ಡಿಕೆ ಸುರೇಶ್ ರವರು ಏನಕ್ಕೋಸ್ಕರ MP ಆಗ್ಬೇಕು? ಈ ಬಾರಿನೂ ಡಿಕೆ ಸುರೇಶ್ ಏನಕ್ಕೋಸ್ಕರ MP ಆಗ್ಬೇಕು?
ಅಲ್ಲ, ಇನ್ ಮುಂದೆಗಡೆ ಏನಾದ್ರು ನಾವೆಲ್ಲ ಉಳಿಬೇಕು ಅಂತ ಹೇಳಿದ್ರೆ, ರೈತರು ಉಳಿಬೇಕು ಅಂತ ಹೇಳಿದ್ರೆ, ಸಾಕಷ್ಟು ನಮಗೆಲ್ಲ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ, ಇವತ್ತು ನಮ್ಮ ನಮ್ಮ ಏನು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಪೂರ್ತಿ ಇದೆ, ಏನ್ ಸಂಸದರು ಏನಿದ್ದಾರೆ ಅವ್ರು ಮಾಡಿರುವಂತ ಕೆಲಸಗಳು ಇನ್ನು ಮುಂದುವರ್ಕೊಂಡೋಗಿ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂತ ಹೇಳಿದ್ರೆ ಡಿಕೆ ಸುರೇಶ್ ಅವ್ರನ್ನ ನಾವು ಆರಿಸ್ಕೊಬೇಕು. ಇವತ್ತು ನಾವು ಈ ನಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ ಏನಿದ್ದಾರೆ ಅವ್ರಿಗೆ ಅನಿವಾರ್ಯ ಇರ್ಲಿಲ್ಲ, ಅವ್ರು ಬೇಕಾಗಿರ್ಲಿಲ್ಲ. ಅವ್ರು ಸೇವೆ ಮಾಡತಕ್ಕಂಥದ್ದು ವೈದ್ಯಕೀಯ ವೃತ್ತಿನಲ್ಲಿ, ಅವ್ರ ವೈದ್ಯಕೀಯ ವೃತ್ತಿನಲ್ಲಿ ಅವ್ರು ಸೇವೆ ಮಾಡ್ಬೋದಾಗಿತ್ತು. ಅವ್ರಿಗೆ ಹಂಗೂ ಏನಾದ್ರು ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರು ರಾಜ್ಯಸಭಾ ಮೆಂಬರ್ ಮಾಡಿ ಬೇಕಾದ್ರೆ ಏನಾದ್ರು ಮಾಡ್ಬೋದಾಗಿತ್ತು. ಆದ್ರೆ ಅವರು ಇಲ್ಲಿ ಡಿಕೆ ಶಿವಕುಮಾರ್ ಅವ್ರನ್ನ ಕಟ್ಟಾಕ್ಬೇಕು, ಇಲ್ಲಿ ಸಂಸದರನ್ನ ಎಲ್ಲ ಪೂರ್ತಿ ಇಲ್ಲಿಯೇ ಓಡಾಡ್ಬೇಕು, ಮಂಡ್ಯಕ್ಕೆ ಬರಬಾರ್ದು, ನಾವೇ ಗೆಲ್ಲಬೇಕು ಅನ್ನೋ ಒಂದು ಇದರಿಂದ ಎಲ್ಲ ಪೂರ್ತಿ ಅವರು ಇವತ್ತಿನ ದಿವಸ ಎಲ್ಲ ಪೂರ್ತಿ ಡಾಕ್ಟರ್ನ ತಗೊಂಡ್ಬಿಟ್ಟು ಇಲ್ಲಿ ಇದಕ್ಕೆ ಎಲೆಕ್ಷನ್ ನಿಲ್ಸಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ.
ಸರ್, RR ನಗರ ಕ್ಷೇತ್ರದ ಡಿಕೆ ಸುರೇಶ್ ಅವರ ಪರವಾಗಿ ಜನತೆಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ನಾವೆಲ್ಲರೂ ಇವಾಗ ಇಲ್ಲಿವರೆಗೂ ನೋಡಿದೀವಿ, ಅವರು ಒಳ್ಳೆಯ ಗುಣವಂತರು, ಒಳ್ಳೆಯ ವ್ಯಕ್ತಿ. ಇವತ್ತಿನ ದಿವಸ ಎಲ್ಲ ಪೂರ್ತಿ ಏನಾದ್ರೂ ಕೆಲಸ ಕಾರ್ಯ ಆಗ್ಬೇಕು ಅಂತ ಹೇಳಿದ್ರೆ ನಾವು ಅಪೋಸಿಟ್ ಕ್ಯಾಂಡಿಡೇಟ್ ನಮ್ಮ ಡಾಕ್ಟರ್ನ ಹುಡುಕೊಂಡು ಹೋಗ್ಬೇಕಾಗೋದಿಲ್ಲ. ಇವತ್ತು ಮನೆ ಮನೆ ಬಾಗಿಲಲ್ಲೂ ಬಂದು ಎಲ್ಲ ಪೂರ್ತಿ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ ವರ್ಗೂ ಕೆಲಸ ಮಾಡಿದಂತೆ ಯಾವ್ದಾದ್ರು ಒಂದು ವ್ಯಕ್ತಿ ಇದ್ರೆ ಅವರು ಡಿಕೆ ಸುರೇಶ್ ಅಂತ ಹೇಳ್ಬೋದು. ಅವ್ರನ್ನ ಗೆಲ್ಲಿಸ್ಲೇಬೇಕು. ಅವ್ರನ್ನ ಗೆಲ್ಲಿಸಿದ್ರೆ ಎಲ್ಲ ಪೂರ್ತಿ ಬಡವರಿಗೆ, ದೀನದಲಿತರಿಗೆ, ಅಸಂಘಟಿತ ಕಾರ್ಮಿಕರಿಗೆ ಎಲ್ರಿಗೂ ಎಲ್ಲ ಪೂರ್ತಿ ಒಳ್ಳೇದಾಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ.